ಹಾಂ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್.
ಯಾರು ಸರ್, ಎಲ್ಲಿಂದ?
ಸರ್, ನಾನು ಮಡಿಕೇರಿ ಸುಂಟಿಯಪ್ಪ ಇಂದ ಮಾತಾಡ್ತಿರೋದು, ಸೋಮವಾರಪೇಟೆ ತಾಲೂಕು.
ಹಾಂ, ಸೋಮವಾರಪೇಟೆ ತಾಲೂಕು.
ಹಾಂ ಹೌದು ಸರ್, ಅದೇ.
ಹಾಂ ಸರ್, ನೀವು ಆವಾಗ ಕಾಲ್ ಮಾಡಿದ್ದೀರಾ ಅದೇ ಅಲ್ವಾ?
ಅದು ಹಾಂ ಅದೇ ಸರ್, ಹೌದು ಹೌದು, ಅದೇ ಅದೇ.
ಹೌದು ಸರ್, ನಾನು ನಿಮ್ಮ ಇದು ರೆಕಾರ್ಡಿಂಗ್ ಮಾಡ್ಬೋದಲ್ಲ ಸರ್?
ಹಾಂ ಮಾಡಿ ಸರ್, ಮಾಡಿ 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 ಸರ್.
ಹಾಂ ಹೇಳಿ ಸರ್, ಹೇಳಿ ವಿಷಯ ಹೇಳಿ ಹೇಳಿ ಸರ್.
ಅದೇ ಅದು ಏನು ಸರ್, ಅದು Dharmasthala Sangha ದ ದುಡ್ಡು ಮಂಗಳೂರು ಕಟ್ಟಕ್ಕಿರೋದು,
ಹಾಂ
ಆದರೆ ನಾಳೆ ಕಟ್ಬೇಕಂತ ಹೇಳ್ತಿದ್ದಾರೆ.
ಹಾಂ,
ಅದು ಏನದು ವಿಷಯ ಗೊತ್ತಿಲ್ಲ ಸರ್. ಅದನ್ನು ನಮಗೆ ನನ್ನ ಕೈಲಿ ಕಟ್ಟೋಕ್ಕಾಗಿಲ್ಲ, ಯಾಕೆಂದರೆ ನನಗೆ ಮಿಸ್ಸಸ್ ಮಿಸ್ ಆಗಿಬಿಟ್ಟಿದೆಯಲ್ಲ ಸರ್.
ಹೌದಾ? ಯಾವಾಗ ಮಿಸ್ ಆದ್ದು ಸರ್?
ಮಿಸ್ ಆಗಿ ಮಂಗಳವಾರ ಸರ್, ಮಂಗಳವಾರ ಮಂಗಳವಾರ.
ಕಳೆದ ಮಂಗಳವಾರ.
ಹಾಂ ಹೌದು ಸರ್, ಇದೇ ಮೊನ್ನೆ ಕಳೆದ ಮಂಗಳವಾರದಲ್ಲಿ ಮಿಸ್ ಆಗಿರೋದು.
ಹೌದೌದು ಹೌದು.
ಹೌದು, ಅದೇ. ಅದು ಇಲ್ಲಿ ಏನು ಕತೆ ನನಗೆ ಗೊತ್ತಿಲ್ಲ ಸರ್. ಆದರೆ ಈ ವಾರದ ನೋಡಿ ಸರ್, ನನಗೆ ಈ ವಾರ ಫುಲ್ ಕೆಲಸ ಇಲ್ಲ ಸರ್.
ಅವ್ರು ಯಾಕೆ ಅಲ್ಲ ಸರ್, ಅವ್ರು ಯಾಕೆ ಮಿಸ್ ಆದ್ದು ಸರ್?
ಅದು ಸಾಲದ ಮೇಲೆ ಹೋಗಿರ್ಬೇಕು ಸರ್ ಅದೇ.
ಸಾಲದವಾ?
ಹೌದು ಸರ್, ಅದೇ, ಹೌದೌದು.
ಹಾಂ, ಯಾವ್ದರ ಸಾಲ ಇದೆ ನಿಮ್ಮದು?
Dharmasthala Sangha.
Dharmasthala Sangha ದ ಸಾಲ ಉಂಟಾ?
ಹೌದು ಸರ್, ಅದೇ ಹೌದು.
ಹಾಂ ಸರಿ ಸರಿ. ಎಷ್ಟು ಸಾಲ ತಗೊಂಡಿದ್ದೀರಿ ಸರ್?
ಅವರು ಬಂದು ಟಾರ್ಚರ್ ಮಾಡ್ತಾರೆ ಸರ್ ನಮಗೆ ಲೋನ್ ಕಟ್ಟಲೇಬೇಕು ಸರ್.
ಅಲ್ಲಲ್ಲ ಅಲ್ಲ ಸರ್, Dharmasthala Sangha ದಲ್ಲಿ ನಿಮ್ಗೆ ಎಷ್ಟು ಲೋನ್ ಉಂಟು ಸರ್?
1.5 ಲಕ್ಷ ತಗೊಂಡಿದ್ದು ಅವ್ರು ಹೇಳ್ತಾರೆ, ನಾನು ಸಂಜೆ ಕಾಲ್ ಮಾಡೋಕೆ ಹೇಳ್ತಾರೆ, 1 ಲಕ್ಷ ಚಿಲ್ಲರೆ ಉಂಟು ಹೇಳ್ತಾರೆ. ಅಲ್ಲ 75 ಹೇಳಿದ್ರು ಸರ್ ಸಂಜೆ.
ಅಲ್ಲ ಸರ್, ಅಲ್ಲ ಸರ್, ನೀವು ಲೋನ್ ಎಷ್ಟು ತಗೊಂಡಿದ್ದೀರಾ?
ಅದೇ ಲೋನ್ ತಗೊಂಡು 1.5 ಸರ್, 1.5 ತಗೊಂಡಿದ್ದು ಸರ್.
1.5. ಯಾರು ನೀವು ತಗೊಂಡದ್ದು, ನಿಮ್ಮ ಮಿಸ್ಸಸ್ ತಗೊಂಡದಾ?
Missus sir, missus.
Missus ತಗೊಂಡದ್ದು. ನೀವು?
ಹೌದು, ನಮ್ಮದಿಲ್ಲ ಸರ್, ನಮ್ಮದಿಲ್ಲ.
ಹಾಂ, ನಿಮ್ಮ ಮಿಸ್ಸಸ್ ತಗೊಂಡದ್ದು.
ಹಾಂ ಹೌದು ಸರ್, ಅದೇ ಹೌದು.
ಹೌದು. ನಿಮ್ಮ ಮಿಸ್ಸಸ್ ಕೆಲಸಕ್ಕೆ ಹೋಗ್ತಾರಾ ಸರ್?
ಹಾಂ ಕೆಲಸಕ್ಕೆ ಹೋಗ್ತೀವಿ ಸರ್, ಅದೇ
ಏನು ಕೆಲಸಕ್ಕೆ ಹೋಗ್ತಾರೆ?
ಕೂಲಿ ಕೆಲಸ ಸರ್, ಕೂಲಿ ಕೆಲಸ,
ಕೂಲಿ ಕೆಲಸಕ್ಕೆ.
ಕೂಲಿ ಕೆಲಸ ಸರ್.
ಹಾಂ ಹಾಂ, ಹೇಳಿ ಸರ್, ಇನ್ನು ಹೇಳಿ, ಇನ್ನು ಹೇಳಿ.
ಹೌದು. ಅದರಿಂದ ಎಂತಾರೆ ಅದನ್ನು ಟಾರ್ಚರ್ ಮಾಡ್ತಾರೆ
ಏನೆಲ್ಲ? ಹೌದು, ಎಲ್ಲ ವಿಷಯವನ್ನು ಹೇಳಿ ಅಂತ ಬಿಡಿಸಿ ಹೇಳಿ, ಎಲ್ಲ ಏನಾಗಿದೆ, ಏನೆಲ್ಲ ಆಯ್ತು ಅಂತ ಹೇಳಿ.
ಅವರು, ಸಂಘ ಟಾರ್ಚರ್ ಮಾಡ್ತಾರೆ, ಅದು ಕಟ್ಟಲೇಬೇಕು ಕಟ್ಟಲೇಬೇಕು. ನಾವೆಲ್ಲಿ ಸರ್, ನಮಗೆ ಅಕಸ್ಮಾತ್ ನಾವೆಲ್ಲ ಕೈ ಕಾಲು ಬಿದ್ದವ್ರು ಏನು ಮಾಡ್ತಾರೆ, ಎಲ್ಲಿಂದ ಕಟ್ಟೋಕ್ಕಾಯ್ತು ಸರ್?
ಹೌದು, ಅಲ್ಲ ಸರ್, ಕಟ್ಟಬೇಕು ಕಟ್ಟಬೇಕಂದ್ರೆ ಯಾರು ಟಾರ್ಚರ್ ಕೊಡ್ತಾರೆ ಸರ್?
ಹೌದು ಸರ್, ಎರಡು ಮಕ್ಕಳು ಬೇರೆ ಓದ್ತಾರೆ ಸ್ಕೂಲಿಗೆ, ಅವ್ರು ಖರ್ಚು ಮಾಡಿ ನಾವು ಬಾಡಿಗೆ ರೂಮಲ್ಲಿ ಸರ್.
ಯಾರು ನಿಮ್ಮ? ಹಾಂ, ನಿಮ್ಮ ಮಕ್ಕಳು ಶಾಲೆಗೆ ಸ್ಕೂಲ್ ಹೋಗ್ತಾರಾ?
ಹಾಂ ಸ್ಕೂಲಿಗೆ ನಾನು ಬಾಡಿಗೆ ರೂಮಲ್ಲಿರೋದು
ಬಾಡಿಗೆ ರೂಮಲ್ಲಿ ಇರೋದಾ?
ಸರ್. ಇವರು ನನ್ನ ಮಿಸ್ಸಸ್ ಮತ್ತು ಹುಡ್ಕಕ್ಕೆ ಹೋಗಿ ನನಗೆ ಇವರ ಫುಲ್ ಇವರ ತೀರಾ ಕೆಲಸ ಇಲ್ಲ.
ಹಾಂ
ನನ್ನ ಮಕ್ಕಳ ತಮ್ಮನ ಮನೇಲಿ ಬಿಟ್ಟಿದ್ದೀನಿ ಸರ್, ಯಾಕಂದ್ರೆ ನನಗೆ ಮನೇಲಿ ಖರ್ಚಿಗೆ ದುಡ್ಡಿಲ್ಲ ಸರ್.
ಹಾಂ ಹಾಂ,
ಹೌದು, ನಾ ಏನು ಮಾಡೋದು ಸರ್ ಹೇಳಿ.
ಹೌದಾ? ಅಲ್ಲ, ನೀವು ಹೇಳಿ, ನೀವು ಕಟ್ಟಬೇಕಾದ್ರೆ ನೋಡಿ, ಒಂದು ಕಡೆಯಿಂದ ನಿಮ್ಮ ಮಿಸ್ಸಸ್ ಬಿಟ್ಟು ಹೋಗಿದ್ದಾರೆ ಈಗ ಸಂಘದ ಸ್ವಸಹಾಯ ಸಂಘದ ಕಿರುಕುಳದಿಂದ ಅಲ್ವಾ?
ಹೌದು ಸರ್, ಅದೇ ಹೌದು. ಹಾಂ ಅದೇ ಸರ್, ಹೌದು ಹೌದು ಸರ್, ಅದೇ ಸರ್, ಅದೇ ಹೌದು ಸರ್.
ಅಲ್ವಾ? ಹಾಂ, ನೀವು ಇದು ಮಾಡಬೇಡಿ. ನೀವು ಕಂಪ್ಲೇಂಟ್ ಮಾಡಿದ್ದೀರಾ ಸರ್ ಸ್ಟೇಷನ್ಗೆ?
ಇಲ್ಲ ಸರ್, ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ.
ನಿಮ್ಗೆ ಯಾವ ಸ್ಟೇಷನ್ ಬರ್ತದೆ ಸರ್ ನಿಮಗೆ?
ನಮ್ಮ ಶುಂಠಿಕೊಪ್ಪ ಸರ್, ಶುಂಠಿಕೊಪ್ಪ.
ಸುಂಟಿಕೊಪ್ಪ ಬರ್ತದಾ?
ಹೌದು ಸರ್.
ನೀವು ಸುಂಟಿಕೊಪ್ಪ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಮಾಡಿ ಸರ್.
ಹೌದು, ಅದೇ ಗೊತ್ತಾಯಿತು.
ಮತ್ತೊಂದು ಹೇಳಿ, ನೀವು ನೋಡಿ, ಸಂಘದ ಹಣ ಕಟ್ಟಬೇಕಾದ್ರೆ ಸಂಘದ ಬ್ಯಾಂಕ್ ಪಾಸ್ ಪುಸ್ತಕ ಕೊಡಲಿ ಅವರು.
ಹಾಂ ಅದೇ ಪಾಸ್ ಪುಸ್ತಕ, ಅದೇ ಗೊತ್ತಾಯ್ತು ಸರ್, ಅದೇ.
ಸಂಘದ ಬ್ಯಾಂಕ್ ಪಾಸ್ ಪುಸ್ತಕ, ಸಂಘದ ಬ್ಯಾಂಕ್ ಸ್ಟೇಟ್ಮೆಂಟ್
ಹೌದು, ಗೊತ್ತಾಯಿತು, ಅದೇ.
ಅದು ಕೊಟ್ಟರೆ ಮಾತ್ರ ನೀವು ಹಣ ಕಟ್ಟಿ, ಇಲ್ಲಾಂದ್ರೆ ಕಟ್ಟಬೇಡಿ. ಯಾಕಂದರೆ ಡಾಕ್ಯುಮೆಂಟ್ ಇಲ್ಲದ್ರೆ ನೀವು ಕಟ್ಟೋದು ಬೇಡ, ಗೊತ್ತಾಯ್ತಾ?
ಹಾಂ ಅದೇ. ಹಾಂ ಗೊತ್ತಾಯ್ತು ಸರ್, ಅದೇ ಹೌದು ಹೌದು
ನೀವು ಎಲ್ಲ ತಗೊಂಡೋಗಿ ಕಟ್ತೀರಾ, ಅದಕ್ಕೇನು ಪ್ರೂಫ್ ಇಲ್ಲ ಏನಿಲ್ಲ, ಹೌದಲ್ವಾ?
ಹೌದು ಹೌದು ಸರ್, ಹೌದು ಹೌದು.
ನಿಮಗೆ ಅವ್ರ ಕೈಯಲ್ಲಿ ನಿಮಗೆ ಹಣ ಲೋನ್ ಕೊಟ್ಟ ಕೈಗೆ ಕೊಟ್ಟಿದ್ದಾರಾ, ಬ್ಯಾಂಕಲ್ಲಿ ಕೊಟ್ಟಿದ್ದಾರಾ?
ಬಡ್ಡಿ ಇಲ್ಲ ಸರ್, ಅವ್ರು ಕೈ ಕಟ್ಟಬೇಕಂತೆ ಸಂಘದಲ್ಲಿ. ಸೋಮವಾರ ದಿನ ಸಂಘ ಸೇರ್ತಾರೆ.
ಅಲ್ಲ ಸರ್, ನಿಮಗೆ ಲೋನ್ ಕೊಟ್ಟದ್ದು ಎಲ್ಲಿಂದ?
ಹಾಂ,
ಬ್ಯಾಂಕಿಂದ ಕೊಟ್ಟಿದ್ದಾರಾ ಅಲ್ಲ ಕೈಯಲ್ಲಿ ತಂದು ಕೊಟ್ಟಿದ್ದಾರಾ?
ಅದು ನಮ್ಮ ಅಕೌಂಟಿಗೆ ಹಾಕಿದ್ದು ಸರ್ ಅವರು.
ನಿಮ್ಮ ಅಕೌಂಟಿಗೆ ಕಟ್ಟಿದಲ್ಲ, ಹಾಗಾದರೆ ನಿಮ್ಮ ಹಣ ಕೂಡ ಬ್ಯಾಂಕಿಂದಲೇ ಕಟ್ಟಾಗಬೇಕಲ್ವಾ?
ಅಕೌಂಟಿಗೆ, ಹೌದು ಸರ್, ಅದೇ. ಹಾಂ ಹೌದು ಸರ್, ಅಕೌಂಟಿಗೆ ಕಟ್ಟಬೇಕು, ಅದು ಕರೆಕ್ಟ್ ಅದು.
ನೀವು ಹೇಳಿ, ನನ್ನ ಬ್ಯಾಂಕಿಂದ ನಾನು ಕಟ್ತೇನೆ, ಅಲ್ಲಿಂದ ಟ್ರಾನ್ಸ್ಫರ್ ಆಗಲಿ.
ಹೌದು.
ಮತ್ತು ವಾರ ವಾರ ಕಟ್ಟಲಿಕ್ಕೆ ಕಟ್ಟುವಂಥ ರೂಲ್ಸ್ ಇಲ್ಲ, ಕಾನೂನು ಪ್ರಕಾರ ಇಲ್ಲ ಅದು,
ಹಾಂ ಅದೇ ಸರ್. ಹಾಂ ಅದೇ ಸರ್, ಅದೇ ನಮ್ಮ ಕೈಲಿ ಎಷ್ಟಾಗ್ತದೆ ಅಷ್ಟು ಕಟ್ಬೋದು
ಗೊತ್ತಾಯ್ತು? ಹಾಂ, ನಿಮ್ಗೆ ಎಷ್ಟುಂಟ ವಾರ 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 ಕಟ್ಟಲಿಕ್ಕಿಲ್ಲ, ತಿಂಗಳಿಗೊಮ್ಮೆ ಕಟ್ಟಲಿಕ್ಕೆ, 3 ತಿಂಗಳಿಗೊಮ್ಮೆ ಕಟ್ಟಲಿಕ್ಕೆ ಅದು.
ವಾರದಲ್ಲಿ. ಇಲ್ಲ ಸರ್, ನಾವು ಇದುವರೆಗೆ ಡೀಲ್ ಮಾಡಿಲ್ಲ.
ಹಾಂ,
ಅಂದರೆ ಎಂತಂದರೆ ಈ ಸಾಲ ನನ್ನ ಮಿಸ್ಸಸ್ ಮಿಸ್ ಆಗಿಬಿಟ್ಟಿದೆಯಲ್ಲ, ನಾನೇನು ಮಾಡಲಿ ಸರ್? ಎಲ್ಲಿ ಹುಡ್ಕೋದು ಅವಳನ್ನ ಸರ್?
ಹೌದೌದು ಹೌದು, ನೀವೊಂದು ಕಂಪ್ಲೇಂಟ್ ಮಾಡಿ.
ಎರಡು ಹೆಣ್ಮಕ್ಳು ನನಗೆ, ಹೆಣ್ಮಕ್ಳು ಸರ್, ಹೆಣ್ಮಕ್ಳು ಎರಡು.
ಹೌದೌದು, ಸರಿ ಸರ್, ನೀವೇನು ಹೆದರಬೇಡಿ ಸರ್, ನಿಮ್ಮೊಟ್ಟಿಗೆ ಸೌಜನ್ಯ ಹೋರಾಟಗಾರರು ನಿಮ್ಮೊಟ್ಟಿಗೆ ಇದ್ದಾರೆ, ಗೊತ್ತಾಯ್ತಾ?
ಹಾಂ ಸರ್, ಹೌದು.
ಇಡೀ ಸೌಜನ್ಯ ಹೋರಾಟಗಾರರು ನಿಮ್ಮೊಟ್ಟಿಗಿದ್ದಾರೆ, ನೀವು ಯಾವುದೇ ಕಾರಣಕ್ಕೆ ಹೆದರಬೇಡಿ, ನಾವು ನಿಮ್ಮೊಟ್ಟಿಗೆ ಇದ್ದೇವೆ. ನೀವು ನನಗೆ ಇದು ಕೊಡಿ, ನಾವು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದೇವೆ, ನೀವು ನಮ್ಮ ಕಾಂಟ್ಯಾಕ್ಟಲ್ಲಿರಿ.
ಹಾಂ ಅದೇ ಅದೇ ಸರ್.
ನಾಳೆ ನೋಡಿ, ನೀವು ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಮಾಡಿ ಸರ್, ನಾಳೆ ಬೆಳಿಗ್ಗೆ ಹೋಗಿ.
ಹಾಂ ಸರ್, ಹಾಂ ಅದೇ ಸರ್, ಅಕಸ್ಮಾತ್ ನಾನು ಕಂಪ್ಲೇಂಟ್ ಮಾಡಿದರೆ ನೀವು ಅದೇ ಒಂದು ಇದು ಪೊಲೀಸ್ ಒಂದು ಮಾತಾಡಿ ಸರ್.
ಅವರೇ ಅಲ್ಲಿ ಕಂಪ್ಲೇಂಟ್ ತಗೊಳ್ಳೋದಿದ್ರೆ ನೀವು ನನಗೊಂದು ಕಾಲ್ ಮಾಡಿ ಸರ್.
ಹಾಂ ಮಾಡ್ತೀನಿ ಸರ್, ನೀವು ಮಾತಾಡ್ತಿರಲ್ಲ ಸರ್?
ಹಾಂ, ಓಕೆ, ನಾವು ಸಪೋರ್ಟ್ ಮಾಡ್ತೇವೆ, ಓಕೆನಾ?
ಎಸ್ I ಅದೇ ಸರ್, ಹೌದು.
ನೀವು ಏನು ಹೆದರಬೇಡಿ. ಮತ್ತು ನಿಮ್ಮ ಮಿಸ್ಸಸ್ ಎಲ್ಲಿದೆ ಹುಡುಕಿ ಸ್ಟೇಷನಿಗೆ ಕಂಪ್ಲೇಂಟ್ ಮಾಡಿ ಹೇಳಿ, ಸಂಘದ ನಮಗೆ ಸಂಘದ ಕಿರುಕುಳದಿಂದ ನನ್ನ ಮಿಸ್ಸಸ್ ಮಿಸ್ ಆಗಿದ್ದಾರೆ ಅಂತೇಳಿ ಕಂಪ್ಲೇಂಟ್ ಕೊಡಿ ಅಲ್ಲಿ, ಗೊತ್ತಾಯ್ತಾ?
ಹಾಂ ಸರ್. ಹಾಂ ಹೌದು. ಹಾಂ ಹೌದು ಸರ್, ಆಯ್ತು ಆಯ್ತು ಸರ್.
ನಿಮಗೆ ಕಿರುಕುಳ ಕೊಡೋದು ಯಾರು? ಇವರು ಸಂಘದವರಲ್ವಾ? ಯಾರು?
ಸಂಘದವ್ರು ಸರ್, ಸಂಘದವ್ರು ಸರ್.
ಧರ್ಮಸ್ಥಳದವರಲ್ವಾ?
ಅದೇ ಮೆಂಬರ್ಗಳು.
ಮೆಂಬರ್ಗಳ ಹತ್ರ ಹೇಳಿ, ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಿಮ್ಗೆ ಏನೋ ತೊಂದರೆ ಆದರೆ ಇದು ವೀರೇಂದ್ರ ಹೆಗ್ಡೆ ಅಲ್ಲ, ಅವ್ರು ಯಾರಾದರೂ ಬರ್ತಾರಂತ ಕೇಳಿ ಅವ್ರ ಹತ್ರ, ಆಯಿತಾ?
ಹಾಂ ಹಾಂ ಅದೇ ಅದೇ. ಹೌದು ಸರ್, ಅದೇ ಎಲ್ಲ ಹೌದು, ಅದೇ ಸರ್.
ನಿಮಗೆ ತೊಂದರೆ ಆದರೆ ಅವ್ರು ಯಾರು ಬರಲ್ಲ ಸರ್, ಗೊತ್ತಾಯ್ತಾ?
ಯಾರೂ ಬರೋದಿಲ್ಲ, ಹೌದು ಸರ್, ಅದೇ ಎಲ್ಲಾದರೂ.
ಕಷ್ಟಕ್ಕೆ ನಿಮ್ಮ ಯಾರು ಬಡವರಿದ್ದಾರೆ ಅವರೇ ಬರ್ತಾರೆ, ಗೊತ್ತೇ ನೋಡಿ.
ಹೌದು ಹೌದು.
ಈಗ ನೋಡಿ, ನಿಮ್ಮ ಎಲ್ಲ ಬಡವರ ಪರವಾಗಿ ಸ್ವರ ಎತ್ತುವವರು ಸೌಜನ್ಯ ಹೋರಾಟಗಾರರು ಬಿಟ್ಟರೆ ಬೇರೆ ಯಾರು ಕೂಡ ಧ್ವನಿ ಎತ್ತುವುದಿಲ್ಲ ಅಲ್ವಾ?
ಹೌದು ಸರ್. ಹೌದು ಸರ್. ಹಾಂ ಹೌದು ಸರ್, ಅದೇ ಗೊತ್ತಾಯ್ತು ಸರ್, ಸೌಜನ್ಯ ಗೊತ್ತಾಯ್ತು ಸರ್, ಧರ್ಮಸ್ಥಳದ ಅದು ಮರ್ಡರ್ ಹೇಳ್ತಾರೆ ಸರ್.
ಹಾಂ, ಸೌಜನ್ಯ ಹೋರಾಟಗಾರರು ಮಾತ್ರ ನಿಮಗೆ ಸಪೋರ್ಟ್ ಮಾಡ್ತಾರೆ, ಬಿಟ್ಟರೆ ಬೇರೆ ಯಾರಿಲ್ಲ.
ಹಾಂ ಸರ್, ಹೌದು ಸರ್,
ಯಾವುದೇ ರಾಜ್ಯಕ್ಕೆದವರು ಬರೋದಿಲ್ಲ, ಯಾವುದೇ ಅಧಿಕಾರಿ ವರ್ಗದವರು ಕೂಡ ಬರೋದಿಲ್ಲ, ಗೊತ್ತಾಯ್ತಾ?
ಹೌದು ಹೌದು ಸರ್, ಅದೇ ಕರೆಕ್ಟ್ ಸರ್, ಅದೇ ಅದೇ ಹಾಂ ಅದೇ
ನಾವು ನೋಡಿ ಎಲ್ಲ ಸೌಜನ್ಯ ಹೋರಾಟಗಾರರು ಪ್ರತಿ ಊರಲ್ಲಿ, ಪ್ರತಿ ಕರ್ನಾಟಕದಲ್ಲಾದ್ಯಂತ ನಾವು ಹೋರಾಟ ಮಾಡ್ತಾ ಇದ್ದೇವೆ ಈಗ.
ಹೌದು ಅದೇ ಸರ್, ಹೌದು ಅದೇ
ಬಡವರಿಗೆ ಅನ್ಯಾಯ ಆದರೆ ಎಲ್ಲಿ ಕೂಡ ಎಲ್ಲಿ ಬಡವರಿಗೆ ಅನ್ಯಾಯ ಆಗ್ತದೆ ಅಲ್ಲಿ ನಾವು ಧ್ವನಿ ಎತ್ತಾ ಇದ್ದೇವೆ,
ಹೌದು ಸರ್, ಹಾಂ ಅದೇ ಹೌದು ಸರ್, ಅದೇ ಹೌದು.
ಸರಿಯಾ? ನೀವೊಂದು ನಾಳೆ ಕಂಪ್ಲೇಂಟ್ ಮಾಡಿ, ಆಯಿತಾ?
ಹಾಂ ಸರಿ ಸರ್, ಹೌದು.
ಸ್ಟೇಷನ್ ಕಂಪ್ಲೇಂಟ್ ಮಾಡಿ, ಸರಿ?
ಹಾಂ ಸರ್, ಹಾಂ ಸರಿ ಸರ್.
ಆಮೇಲೆ ನನಗೆ ಕಾಲ್ ಮಾಡಿ.
ಬೇರೆ ಸಂಘದ ಹಾಂ ಸರ್, ಬೇರೆ ಸಂಘ ಇನ್ನೂ ಬೇರೆ ಇನ್ನೊಂದು ಸಂಘ ಇದೆ.
ಓ, ಅದನ್ನೆಲ್ಲ ನೀವು ಅಲ್ಲಿ ಕಂಪ್ಲೇಂಟ್ ಮಾಡಿ, ಆಯಿತಾ? ಎಲ್ಲ ಕಂಪ್ಲೇಂಟ್ ಮಾಡಿ, ಆಯಿತಾ?
ಹಾಂ ಸರಿ, ಆಯ್ತು ಸರ್, ಅದು ಆಯ್ತು sir.
ಸರಿ, ನಾನು Okay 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 ನಾನು ಕಾಲ್ ಮಾಡ್ತೇನೆ. Okay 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 okay, ಹಾಂ ಸರಿ ಸರಿ, okay okay.
Thanks sir, thanks sir, thanks sir. Okay sir, ಆಯಿತು ಆಯಿತು, ಸರಿ ಸರ್, ಆಯಿತು.